ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಿದ್ದೀನಿ ಫ್ರೆಂಡ್ಸ್. ನಮ್ಮ ಇವತ್ತಿನ ರೆಸಿಪಿ ನಾಟಿ ಸ್ಟೈಲ್ ಮೊಟ್ಟೆ ಸಾಂಬಾರು. ಮೊಟ್ಟೆನಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಸಾಕಷ್ಟು ರೆಸಿಪಿಗಳನ್ನ ನಾವು ಮಾಡ್ಬೋದು. ನಾನಿವತ್ತು ಹೊಸ ರೀತಿಯಲ್ಲಿ ಮೊಟ್ಟೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಕೆಲವೊಮ್ಮೆ ಸಾಂಬಾರು ಮಾಡುವಾಗ ಮೊಟ್ಟೆ ಒಡೆದೋಗ್ಬಿಡುತ್ತೆ, ಇಲ್ಲಾಂದರೆ ಮೊಟ್ಟೆ ಪೂರ್ತಿಯಾಗಿ ಬರಲ್ಲ. ಹಾಗಾಗಿ ನಾನು ಇಲ್ಲೊಂದು ಟಿಪ್ಸ್ ಕೊಟ್ಟಿದ್ದೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗಾದರೆ ವಿಡಿಯೋ ತಡ ಮಾಡದೆ ರೆಸಿಪಿ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಮೊದಲನೆಯದಾಗಿ ಮಿಕ್ಸಿ ಜಾರ್ಗೆ ಒಂದು ಹೋಳು ತೆಂಗಿನಕಾಯಿನ ತಗೊಂಡು ತುರ್ಕೊಂಡು ಹಾಕ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ಎರಡು ಮೀಡಿಯಮ್ ಸೈಜ್ ನೀರುಳ್ಳಿ, ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಒಂದು ಮುಷ್ಟಿ ಕೊತ್ತಂಬರಿ ಸೊಪ್ಪು, ಅರ್ಧ ಸ್ಪೂನ್ ಸೋಂಪಕಾಳು, ಒಂದೆರಡು ಚಕ್ಕೆ, ನಾಲ್ಕು ಲವಂಗ, ಎಂಟರಿಂದ ಹತ್ತು ಕಾಳುಮೆಣಸು, ಒಂದೂವರೆ ಚಮಚ ಧನಿಯಾ ಪುಡಿ, ಒಂದು ಚಮಚ ಖಾರದ ಪುಡಿ, ಕಾಲು ಚಮಚ ಅರಿಶಿನ ಪುಡಿ. ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡಿ ರುಬ್ಕೋಬೇಕು. ನಾವು ಹಾಕಿರೋ ಮಸಾಲೆ ಫೈನ್ ಪೇಸ್ಟ್ ಆಗಬೇಕು, ತರಿ ತರಿ ಇದ್ದರೆ ಚೆನ್ನಾಗಿರಲ್ಲ. ನಾನಿಲ್ಲಿ ಕಡಾಯಿಗೆ ಸ್ವಲ್ಪ ಆಯಿಲು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ರುಬ್ಬಿರೋ ಖಾರ ಇಷ್ಟನ್ನು ಹಾಕ್ಕೊಂಡು ಎಲ್ಲ ಮಿಕ್ಸ್ ಆದಮೇಲೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನೀವಿಲ್ಲಿ ಒಗ್ಗರಣೆಗೆ ಒಂದು ನೀರುಳ್ಳಿ ಕಟ್ ಮಾಡ್ಕೊಂಡು ಒಗ್ಗರಣೆಗೆ ಹಾಕೋಬೋದು. ನಾನು ರುಬ್ಬೋದಕ್ಕೆ ಹಾಕಿದ್ದೆ, ಹಾಗಾಗಿ ನೀರುಳ್ಳಿ ಹಾಕಿಲ್ಲ. ನೀರುಳ್ಳಿ ಜಾಸ್ತಿ ಆದರೆ ಸಾಂಬಾರು ಸ್ವಲ್ಪ ಲೈಟಾಗಿ ಸ್ವೀಟ್ ಆಗುತ್ತೆ. ಟೊಮೆಟೊನ ಆದಷ್ಟು ಮೊಟ್ಟೆ ಸಾರಿಗೆ ಒಂದನ್ನೇ ಹಾಕೋಬೇಕು, ಇಲ್ಲಾಂದರೆ ಅದು ಸಾಂಬಾರಿಗೆ ಬೇರೆಯೇ ಫ್ಲೇವರ್ ಕೊಡುತ್ತೆ. ಅದಾದ ನಂತರ ಒಂದು ಸ್ಪೂನ್ ಕಲ್ಲುಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡು ಖಾರನ ಕುದಿಯೋದಕ್ಕೆ ಕ್ಲೋಸ್ ಮಾಡಿ ಇಟ್ಕೋತಾ ಇದ್ದೀನಿ. ಓಕೆ, ಚೆನ್ನಾಗಿ ಕುದ್ದಿದೆ. ನೀರನ್ನ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಹಾಕಿದೆ. ಸ್ವಲ್ಪ ಸಾಲ್ಟ್ ಕಮ್ಮಿ ಇತ್ತು, ಹಾಗಾಗಿ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಹತ್ತರಿಂದ ಇಪ್ಪತ್ತು ನಿಮಿಷ ಸಾಂಬಾರನ್ನ ಕುದಿಯೋದಕ್ಕಿಟ್ಟೆ. ಮೊಟ್ಟೆ ಸಾಂಬಾರು ಚೆನ್ನಾಗಿ ಬೇಯಬೇಕು. ಅದಾದ ನಂತರ ಲೋ ಫ್ಲೇಮ್ ಮಾಡ್ಕೊಂಡು ಮೊಟ್ಟೆನ ನಾವು ಹಾಕೋಬೇಕು. ನಾನು ನಿಮಗೆ ಈ ವಿಡಿಯೋದಲ್ಲಿ ಒಂದು ಟಿಪ್ಸ್ ಹೇಳ್ತೀನಿ ಅಂತ ಅಂದಿದ್ದೆ, ಅದೇ ಇದು. ಮೊಟ್ಟೆನ ಬಟ್ಲಲ್ಲಿ ಒಡ್ಕೊಂಡು ಒಂದೊಂದೇ ಮೊಟ್ಟೆನ ಸಾಂಬಾರಲ್ಲಿ ನಿಧಾನವಾಗಿ ಹಾಕೋಬೇಕು. ಈ ರೀತಿ ನಾವು ಹಾಕೋದ್ರಿಂದ ಮೊಟ್ಟೆ ಕಲಸೋದು ಇಲ್ಲ, ಒಡ್ಕೊಳ್ಳೋದು ಇಲ್ಲ. ಸಾಂಬಾರಲ್ಲಿ ಹಿಡಿ ಹಿಡಿ ಮೊಟ್ಟೆ ಹಾಗೆ ಬರುತ್ತೆ. ನಾನು ಸಾಂಬಾರಲ್ಲಿ ಡೈರೆಕ್ಟಾಗೇ ಹಾಕ್ಕೊತೀನಿ, ನಿಮಗೆ ಈಸಿ ಆಗಲಿ ಅಂದ್ಬಿಟ್ಟು ಈ ರೀತಿ ತೋರಿಸಿದೆ. ಈ ಟ್ರಿಕ್ಸ್ನ ಫಾಲೋ ಮಾಡಿ ಫ್ರೆಂಡ್ಸ್. ಸೀರಿಯಸ್ಲಿ ಮೊಟ್ಟೆ ಸಾಂಬಾರಲ್ಲಿ ಕಲಿಸ್ಕೊಡಲ್ಲ. ಮೊಟ್ಟೆ ಎಲ್ಲ ಹಾಕಿದ್ದಾಯಿತು. ಒಂದು ಹತ್ತರಿಂದ ಹದಿನೈದು ನಿಮಿಷ ಕ್ಲೋಸ್ ಮಾಡಿ ಸಾಂಬಾರನ್ನ ಕುದಿಯೋದಕ್ಕಿಟ್ಟೆ. ಸಾಂಬಾರೆಲ್ಲ ಚೆನ್ನಾಗಿ ಬೆಂದು ಆಯಿಲ್ ಸಪ್ರೇಟ್ ಆಗಿದೆ. ಮೊಟ್ಟೆ ಸಾಂಬಾರನ್ನ ತಪ್ಪಲಲ್ಲಿ ಮಾಡೋದಕ್ಕಿಂತ ಈ ಥರ ಕಡಾಯಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಅಂಟ್ಕೊಳ್ಳೋದಿಲ್ಲ. ನೋಡಿ, ಒಂದೊಂದು ಮೊಟ್ಟೆ ಕೂಡ ಸಪ್ರೇಟ್ ಆಗಿದೆ, ಒಂದಕ್ಕೊಂದು ಅಂಟ್ಕೊಂಡಿಲ್ಲ.
ಮೊಟ್ಟೆ ಸಾರು ತುಂಬ ಗಟ್ಟಿನೂ ಇರಬಾರ್ದು, ತೆಳುನೂ ಇರಬಾರ್ದು, ನಾರ್ಮಲ್ ಇದ್ದರೆ ಚೆನ್ನಾಗಿರುತ್ತೆ. ಮೊಟ್ಟೆ ಸಾಂಬಾರು ಸ್ಪೆಷಲಿ ಮುದ್ದೆಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಮೊಟ್ಟೆ ಸಾಂಬಾರು ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ಯಜಮಾನ್ರಿಗೆ ಇಷ್ಟ ಆಯಿತು. ನೀವು ಸಹ ಮನೆಯಲ್ಲಿ ಈ ಸಾಂಬಾರನ್ನ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದಾಗಿತ್ತು ನನ್ನ ಇವತ್ತಿನ ಮೊಟ್ಟೆ ಸಾಂಬಾರು ರೆಸಿಪಿ. ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you for watching.